ಇರುವಂಥದ್ದು, ಎಲ್ಲರೂ ಒಟ್ಟಿಗೆ ಇರುವಂಥದ್ದು, ಇದು ನಮ್ಮ ಸಂಸ್ಕೃತಿ. ಹೊಸದಲ್ಲ. ಯಾವುದೇ ಯುದ್ಧಕ್ಕೆ ಮೈದಾನದಲ್ಲಿ ಅವ್ರನ್ನ ಕೂಡಿಸ್ಕೊಂಡು ಒಂದು ಗಂಟೆ ಕಬಡ್ಡಿ ಆಡಿ ಇವತ್ತಿಂದ ಸಂಘರ್ಷ ನಮ್ಮ ಸಂಸ್ಕೃತಿ. ಆನಂತರ ಕಾಲಘಟ್ಟದಲ್ಲಿ ರಕ್ಷಾಬಂಧನ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿಗೆ ಕಟ್ಟೋದು ಅಂತಿತ್ತು. ಈಗ ಅದರ ಒಂದು ಸಣ್ಣದೊಂದು ವ್ಯತ್ಯಾಸದಲ್ಲಿ ಒಟ್ಟಾರೆ ಇದೇ ಭಾವನೆಯಿಂದ ನಾವು ರಕ್ಷೆಯನ್ನ ಕಟ್ಕೊಳ್ಬೇಕು. ರಕ್ಷೆಯನ್ನ ಕಟ್ಕೊಂಡು ಏನ್ ಕೆಲಸ ಮಾಡಬೇಕು? ನನ್ನ ದೇಶದ ನನ್ನ ಧರ್ಮದ ರಕ್ಷಣೆಯನ್ನ ನಾನು ಮಾಡ್ತೀನಿ. ರಕ್ಷೆ ಕಟ್ಟಿಸ್ಕೊಂಡವರಿಗೆ ಒಂದು ಜವಾಬ್ದಾರಿ ಇರುತ್ತೆ. ಏನು ಜವಾಬ್ದಾರಿ? ನನ್ನ ದೇಶ, ನನ್ನ ಧರ್ಮ, ನನ್ನ ಸಂಸ್ಕೃತಿ, ಇದನ್ನ ರಕ್ಷಣೆಯನ್ನ ಮಾಡ್ತೀನಿ ಅನ್ನುವಂತ ಬದ್ಧತೆ ನಮಗೆ ಇರಬೇಕು. ಈ ಕಲ್ಪನೆಯೊಂದಿಗೆ ರಕ್ಷಾಬಂಧನ ಸಂಘದಲ್ಲಿ ಶುರುವಾಯಿತು. ಪ್ರಾರಂಭದಲ್ಲಿ ಸಂಘ ಶುರುವಾದಾಗ ಇದೆಲ್ಲವೂ ಇರಲಿಲ್ಲ.
ಹಾಕೊಂಡ್ಬಂದ್ರು ಚಡ್ಡಿ ದೊಣ್ಣೆ ಹಿಡ್ಕೊಂಡು. ನಾವು ಊರ್ ಮುಂದೆ ಕೂತಿದ್ವಿ, ನಾನು, ರಾಜಣ್ಣ, ನಾಗರಾಜ್ ಎಲ್ಲ. ಇಲ್ಲೇ ಹೈಸ್ಕೂಲ್ ಗ್ರೌಂಡ್ ಮರ ಇತ್ತು. ಬಂದಾಗ ದೊಡ್ಡವ್ರು ಚಡ್ಡಿ ಬೇರೆ ಹಾಕೊಂಡು ಬಂದ್ರು. ನಗ್ತಾ ಇದ್ವಿ ನಾವು, ಇದೇ ಇಷ್ಟು ವಯಸ್ಸಾಗಿ ಹಿಂಗೆ ಚಡ್ಡಿ ಹಾಕೊಂಡು ಇನ್ಶರ್ಟ್ ಮಾಡಿಸ್ಕೊಂಡು ಬಂದವ್ರೆ ಅಂತ. ಆಗ ಅವ್ರು ನಮ್ಮನ್ನು ಬಂದು ಮಾತಾಡಿಸಿ, ಈ ಥರ ನಿಮ್ಮೊಂದು ರಕ್ಷೆ ಕೊಡ್ತೀವಿ ಕೈಗೆ ಅಂತಂದ್ರು. ಹಂಗೂ ನಮ್ಮ ನಾಗರಾಜ್ ರೆಡ್ಡಿ ಇದ್ದಾರೆ ಅವರು, ಅಯ್ಯೋ ಇದೇನೋ ಮಾತ್ರ ಇದ್ದಂಗೆ ಅದೇ ತೆರವೆ ಕರ್ಕೊಂಡು ಇಟ್ಕೊಂಡು ಹೋಗ್ತಾರೆ ನೋಡ ಯಾರು ಅಂತಂದ್ರು. ಅವಾಗ ನಾವು ಇನ್ನೂ ಹುಡುಗರು, ಇನ್ನೂ ಹೈಸ್ಕೂಲ್ ಹುಡುಗರು. ಏ ಇಲ್ಲ ನೋಡೋಣ ಇದೆ ಅಂತ ಹೇಳಿ ಕೊನೆಗೆ ಅಲ್ಲಿ ಈ ಥರ ಭಗವದ್ಧ್ವಜವನ್ನು ಹಾಕಿ ಶಾಖೆ ಮಾಡಿ ಒಂದಷ್ಟು ಆಟ ಆಡಿಸಿ ರಕ್ಷೆಯನ್ನು ಕಟ್ಟಿದ್ರು.
30 ವರ್ಷಗಳ ದಲಿತ ಬಂಧುಗಳಾದಂಥ ನಾವೆಲ್ಲರೂ ಮಾದಿಗ ಸಮಾಜದಿಂದ ಹೆಚ್ಚಿಗೆ ಅಂದರೆ 101 ಜಾತಿ ಎಲ್ಲ ಸಮುದಾಯದನ್ನು ಒಳಗೊಂಡು 3 ದಶಕಗಳಿಂದ ಪ್ರತಿಭಟನೆ ಮಾಡ್ತಾ, ಸರ್ಕಾರ ಯಾವುದೇ ಇದ್ರೂ ಆ ಸರ್ಕಾರಕ್ಕೆ ಮನವಿ ಕೊಟ್ಕೊಂಡು ಫ್ರೀಡಮ್ ಪಾರ್ಕಲ್ಲಿ 182 ದಿನ ಸ್ಟ್ರೈಕ್ ಮಾಡಿ, ಅದ್ರ ಪೂರಕವಾಗಿ ನಮ್ಮ ಎಲ್ಲ ಅತ್ಯಂತ ಕೆಳವರ್ಗದಾದಂಥ ಈ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ನೋ ಪೂರಕವಾಗಿ ಕಳೆದ ಸರ್ಕಾರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಂಥ ಮುಖ್ಯಮಂತ್ರಿಗಳಾದಂಥ ಎಸ್.ಆರ್. ಬೊಮ್ಮಾಯಿ ಅವರು ಅವರಿಗೆ ಇದರ ವಿಚಾರದಲ್ಲಿ ಮನವರಿಕೆ ಮಾಡಿಕೊಡೋಕ್ಕೆ ನಮ್ಮ ಕ್ಷೇತ್ರದ ಶಾಸಕರಾದಂಥ ಎಸ್.ಆರ್. ವಿಶ್ವನಾಥ್ ಅವರಿಗೆ ಈ ಭಾಗದ ದಲಿತ ಮುಖಂಡರುಗಳೆಲ್ಲರೂ ನಾವು ಅವರಿಗೆ ಮನವಿ ಕೊಟ್ವಿ. ಏನಂತ ಕೊಟ್ವಿ ಅಂದರೆ, ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿ ಅನ್ನೋದು ಮೊದಲನೇ ಪ್ರಶ್ನೆ ಹೇಳಿದಾಗ, ಆಯ್ತು ಅಂದರು. ನಿಮ್ಮದೇ ಆದ ಶಾಸಕರು ಯಾರೂ ಸಹ ಇದ್ರ ಬಗ್ಗೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಲಿಲ್ಲ. ಅವ್ರು ಮಾಡಿದ್ರೆ ನಾವು ಇದ್ರ ಬಗ್ಗೆ ಎಲ್ಲರೂ ಒಕ್ಕರಲಿಂದ ಪ್ರಸ್ತಾಪ ಮಾಡ್ತೀವಿ ಅಂತ ಹೇಳಿ ಕ್ವಶನ್ ಮಾಡಿದಾಗ ನಮಗೆ ನಾಚಿಕೆ ಆಯ್ತು. ಯಾಕಂತಂದ್ರೆ ನಮ್ಮದೇ ಸಮುದಾಯಗಳು ಅಂತ ಇರೋಂಥ ಶಾಸಕರು ಯಾರೂ ಪ್ರಸ್ತಾಪ ಮಾಡೋಂಥ ಧೈರ್ಯ ಸಾಹಸಕ್ಕೆ ಕೈ ಹಾಕಲೇ ಇಲ್ಲ. ಬರೀ ಅಧಿಕಾರಕ್ಕೋಸ್ಕರನೇ ಅಂಟ್ಕೊಂಡು ಬಂದ್ರ MP MLA ಮಿನಿಸ್ಟ್ರುಗಳೆಲ್ಲ ಅಂತೇಳಿ ಇವತ್ತು ನಾವು ಕ್ವಶನ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಪೂರ್ವಕವಾಗಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ವಿಶ್ವನಾಥ್ ಅವರು ಧೈರ್ಯ ಮಾಡಿ ಅವ್ರ ಸಾಹಸಕ್ಕೆ ನಾವು ಮೆಚ್ಚಬೇಕು. ಅವ್ರು ಮಾಡಿದಂಥ ಒಳ್ಳೆ ಕೆಲಸ ನಮಗೇನು ಅಂತಂದರೆ ಈ ಸಮುದಾಯಕ್ಕೆ ಒಳ್ಳೇದಾಗಲಿ ಅನ್ನೋದು ಅವ್ರ ಮನವರಿಕೆ ಆದ ನಂತರ ನಾನು ನಿಮ್ಮ ಸಮಾಜದ MLA MPಗಳು ಬೊಮ್ಮಾಯಿ ಇವ್ರ ಹತ್ರ, ಯಡಿಯೂರಪ್ಪನ ಹತ್ರ ಕರ್ಕೊಂಡೋಗಿ ಯಡಿಯೂರಪ್ಪನವ್ರಿಗೆ ಈಗ ಆಲ್ರೆಡಿ ಮನವರಿಕೆ ಆಗಿತ್ತು ಈ ಸಮುದಾಯಕ್ಕೆ ಎಷ್ಟು ಅನ್ಯಾಯ ಆಗಿದೆ ಅಂತ. ನಮ್ಮ ಶಾಸಕರು ವಿಶ್ವನಾಥ್ ಅವ್ರು ಕರ್ಕೊಂಡೋಗಿ ಈ ಸಮುದಾಯಕ್ಕೆ ಹೆಚ್ಚಿಗೆ ಅನ್ಯಾಯ ಆಗಿದೆ, ಈ ಸಮುದಾಯದ ಅಹವಾಲುಗಳನ್ನ ತಗೊಂಡು ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು ಅನ್ನೋದು ಇವರು ಒತ್ತಾಯ ಆಗಿದೆ. ಇದರಿಂದ ನಿಮಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಈ ಸಮುದಾಯದ ಪರವಾಗಿ ಕಳಕಳಿಯಿಂದ ಕೇಳ್ಕೊಂಡ್ರು ವಿಶ್ವನಾಥ್ ಅವರು. ನಮ್ಮ ಮುಂದೆ ಕೇಳ್ಕೊಂಡಾಗ ಭಾಳ ಒಡನಾಡಿಯಾದಂಥ ವಿಶ್ವನಾಥ್ ಅವ್ರು ಹೇಳಿದ್ರು. ಮತ್ತು ಈ ನಮ್ಮ ರೋಹಿತ್ ಕಾರಜೋಳರು, ಜೆ ನಾರಾಯಣಸ್ವಾಮಿ ಅವರು ಮತ್ತು ಇತರೆ ಲೀಡರ್ಸ್ಗಳು, ದಲಿತ ಸಂಘಟನೆ ಮುಖಂಡರು, ಹೋರಾಟಗಾರನೆಲ್ಲ ಕರ್ಕೊಂಡೋಗಿ ಯಡಿಯೂರಪ್ಪನವ್ರಿಗೆ ಮನವರಿಕೆ ಮಾಡಿಕೊಂಡು ನಂತರ ಎಸ್.ಆರ್. ಬೊಮ್ಮಾಯಿ ಅವ್ರನ್ನ ಕರೆಸಿ ಈ ಹೋರಾಟದ ಇತಿಹಾಸನೆಲ್ಲ ತಗೊಂಡು 182 ದಿನ ಏನು ಕೂತಿದ್ರು ಅವ್ರದ್ದು ಎಲ್ಲ ಇತಿಹಾಸ ತಗೊಂಡು 30 ವರ್ಷದಿಂದ ತಗೊಂಡು ಮಾಡಿರುವಂಥ ಪ್ರತಿಭಟನೆಗಳನ್ನೆಲ್ಲ ಗಣನೆಗೆ ತಗೊಂಡು ಒಳ ಮೀಸಲಾತಿನಲ್ಲಿ.